ಸ್ನೇಹಿತರೆ, ಎಲ್ರಿಗೂ Lakshmisagar kannada vlogsಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮಿ. ಇಲ್ಲಿ ಕಾಣಿಸ್ತಾ ಇರೋ ಡಿಲೀಷಿಯಸ್ ಆಗಿರೋ, ತುಂಬ ಫ್ಲೇವರ್ಫುಲ್ ಆಗಿರೋ ಚಿಕನ್ ಫ್ರೈನ ಹೇಗೆ ಮಾಡೋದು ಅಂತ ನೋಡೋಣ. ಇದು ತುಂಬ ಈಸಿ ಮತ್ತು ಬ್ಯಾಚುಲರ್ ಕೂಡ ಟ್ರೈ ಮಾಡ್ಬೋದು. ಯಾರು ಮೊದಲನೇ ಬಾರಿ ಚಿಕನ್ನೆಲ್ಲ ರೆಸಿಪೀಸ್ನ ಟ್ರೈ ಮಾಡ್ತೀರೋ ಅವ್ರಿಗೂ ಕೂಡ ತುಂಬ ಈಸಿಯಾದ ರೆಸಿಪಿ ಮತ್ತು ತುಂಬ ಬೇಗ ಕ್ವಿಕ್ಕಾಗಿ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡೋವಂಥದ್ದು. ನಾನಿಲ್ಲಿ 1 kg chicken ತೊಗೊಂಡಿದ್ದೀನಿ ಮತ್ತು ಒಂದು 4ರಿಂದ 5 ಟೊಮೊಟೊನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಅದೇ ಥರ 5 ಈರುಳ್ಳಿ, ದಪ್ಪ ದಪ್ಪದ 5 ಈರುಳ್ಳಿನ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಈರುಳ್ಳಿ ಜಾಸ್ತಿ ಯಾಕೆ ಹಾಕೋತಾ ಇದ್ದೀನಿ ಅಂದರೆ ಗ್ರೇವಿ ಸ್ವಲ್ಪ ಜಾಸ್ತಿ ಬೇಕು, ಅದಕ್ಕೋಸ್ಕರ ಜಾಸ್ತಿ ಹಾಕೋತಾ ಇದ್ದೀನಿ. ನೀವು ನಿಮಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಳಿ. ಮತ್ತು ಎಣ್ಣೆ ಮಾಡೋದಕ್ಕೆ ಎಣ್ಣೆ, ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದೆರಡು ಪಲಾವ್ ಎಲೆ, ಮತ್ತು ಒಂದು 4 ಲವಂಗ, 4 ಚಕ್ಕೆ ಪೀಸು ಚಿಕ್ಕ ಚಿಕ್ಕದು, 2 ಪಲಾವ್ ಎಲೆ ತೊಗೊಂಡಿದ್ದೀನಿ ನಾನಿಲ್ಲಿ, ಅದು ಫ್ಲೇವರ್ಗೆ. ಮತ್ತು ಸ್ವಲ್ಪ ಅರಿಶಿಣ, ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಸ್ವಲ್ಪ ಪುದೀನ ಸೊಪ್ಪು. ಈ ಪುದೀನ ಸೊಪ್ಪು ಹಾಕೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಬರುತ್ತೆ ಈ ಫ್ರೈಗೆ. ಮತ್ತು ಇದು ಗ್ರೇವಿ ಟೈಪ್ ಕೂಡ ಇರುತ್ತೆ, ಫ್ರೈ ಅಲ್ಲ ಇದು. ಫ್ರೈ ಅಂದರೆ ನಿಮಗೆ ಗ್ರೇವಿ ಬರಲ್ಲ. ಮತ್ತು ಮನೇಲೇ ಮಾಡಿರೋ ಮಟನ್ ಸಾಂಬಾರು ಪುಡಿ. ಮಟನ್ ಸಾಂಬಾರು ಪುಡಿ ಅಂದರೆ ಅದೇ ಧನಿಯಾ ಪುಡಿ, ಮೆಣಸಿನ್ಕಾಯಿ ಪುಡಿ ಅದೇ ಸ್ನೇಹಿತರೆ. ನಿಮಗೆ ಮಟನ್ ಸಾಂಬಾರು ಪುಡಿ ಇಲ್ಲ ಅಂದರೆ ನೀವು ಮೆಣಸಿನ್ಕಾಯಿ ಪುಡಿ ಮತ್ತು ಧನಿಯಾ ಪುಡಿ ಎರಡೂ ಹಾಕ್ಬೋದು. ಇಷ್ಟು ಇಂಗ್ರೀಡಿಯೆಂಟ್ಸ್ ಇಟ್ಕೊಂಡು ಈ ಚಿಕನ್ ಫ್ರೈ ಮಾಡ್ಬೋದು. ತುಂಬ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ ಮತ್ತು ಕಡಿಮೆ ಸಮಯದಲ್ಲಿ ಮಾಡ್ಬೋದು ಸ್ನೇಹಿತರೆ ಇದನ್ನು. ಮತ್ತು ಯಾರೆಲ್ಲ ಬ್ಯಾಚುಲರ್ಸ್ ಮನೇಲಿ ನೀವೇ ಮನೇಲಿ ಪ್ರಿಪೇರ್ ಮಾಡಬೇಕು ಅಂತಿದ್ರೆ ಅವ್ರಿಗೆಲ್ಲ ಇದು ತುಂಬ ಈಸಿ. ತುಂಬ ಏನು ರುಬ್ಬಿ ಮಸಾಲೆಗಳನ್ನೆಲ್ಲ ಆ್ಯಡ್ ಮಾಡಿ ಮಾಡಬೇಕು ಅನ್ನೋದೆಲ್ಲ ಏನೂ ಇಲ್ಲ. ಜಸ್ಟ್ ಒಂದು ಮಟನ್ ಸಾಂಬಾರು ಪುಡಿ, ಅದಿಲ್ಲ ಅಂದರೆ ಧನಿಯಾ ಮೆಣಸಿನ್ಕಾಯಿ ಪುಡಿ, ಇದು ಒಂದು ಅಂಗಡಿಯಿಂದ ತೊಗೊಬಂದರೆ ಸಾಕು. ಇನ್ನು ಮಿಕ್ಕಿದೆಲ್ಲ ಟೊಮೊಟೊ, ಈರುಳ್ಳಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ನಾರ್ಮಲಾಗಿರುತ್ತೆ, ಕೊತ್ತಂಬರಿ ಪುದೀನ ಅಂತೂ ಇದ್ದೇ ಇರುತ್ತೆ. ಇಷ್ಟೇ, ಇದನ್ನು ಇಟ್ಕೊಂಡು ಪಟ್ಟಂತ ಮಾಡ್ಬೋದು. ಈ ಯಾರೆಲ್ಲ ತುಂಬ ಬೇಗ ಬೇಗ ಅಡುಗೆ ಮಾಡಬೇಕಿಲ್ಲ, ಯಾರಾದರೂ ನೆಂಟರು ಬಂದಿರ್ತಾರೆ, ಅವರಿಗೆ ಬೇಗ ಅಡುಗೆ ಮಾಡಿಕೊಡ್ಬೇಕು ಅಂದಾಗ ಇದೊಂದು ಸಲ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಒಂದು ಬಾಣಲಿ ಇಟ್ಕೊಂಡು ಇದಕ್ಕೆ ಒಂದು 4ರಿಂದ 5 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದು ಎಣ್ಣೆ ಸ್ವಲ್ಪ ಕಾದ್ಮೇಲೆ ಅದೇ ಆವಾಗಲೇ ತೋರಿಸಿದ್ನಲ್ಲ, 4 ಚಕ್ಕೆ ಲವಂಗ ಮತ್ತು 2 ಪಲಾವ್ ಎಲೆ ಏನು ತೊಗೊಂಡಿದ್ನೋ ಅದನ್ನು ಅಷ್ಟನ್ನು ಹಾಕೋತಾ ಇದ್ದೀನಿ. ಇದು ಒಂದು ಸ್ವಲ್ಪ ಎಣ್ಣೆಯಲ್ಲಿ ಘಮ ಬಿಡಬೇಕು ಈ ಚಕ್ಕೆ ಲವಂಗದ ಪಲಾವ್ ಎಲೆಲ್ಲ. ಇದೆಲ್ಲ ಜಸ್ಟ್ ಫ್ಲೇವರ್ಗೋಸ್ಕರ ಅಷ್ಟೇ. ನೆಕ್ಸ್ಟು ಇದೆಲ್ಲ ಆದಮೇಲೆ ನಾನಿಲ್ಲಿ ಈರುಳ್ಳಿ ತೊಗೊಂಡಿದ್ನಲ್ಲ ಅದನ್ನು ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ತುಂಬ ಜಾಸ್ತಿ ಈರುಳ್ಳಿ ಹಾಕಬೇಡಿ, ಟೊಮೊಟೊ 2 ಈರುಳ್ಳಿ 2 ಸಮ ಪ್ರಮಾಣ ಇರಬೇಕು. ಈರುಳ್ಳಿ ತುಂಬ ಜಾಸ್ತಿ ಆಗೋದು ಏನಾಗುತ್ತೆ, ಸ್ವೀಟ್ ಬಂದುಬಿಡುತ್ತೆ. ಅಂದರೆ ತಿಂತಾ ಇರ್ಬೇಕಾದ್ರೆ ಸಿಹಿ ಸಿಹಿ ಅಂತ ಅನಿಸ್ತಾ ಇರ್ತದೆ, ಸ್ವಲ್ಪ ಏನೋ ಸ್ವೀಟ್ ಇಷ್ಟು ಹೊಡಿತೈತಲ್ಲ ಅಂತ ಅನಿಸುತ್ತೆ. ಆ ಥರ ಅದು ಈರುಳ್ಳಿ ಜಾಸ್ತಿ ಹಾಕೋದ್ರಿಂದ ಆ ಥರ ಆಗುತ್ತೆ. ಸೊ ನೀವು ಈರುಳ್ಳಿ ಟೊಮೊಟೊ 2 ಸಮ ಪ್ರಮಾಣದಲ್ಲಿ ತಗೊಳ್ಳಿ. ನಾನೀಗ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇದು ಬಂದು 8 ಜನಕ್ಕಾಗುತ್ತೆ ಸ್ನೇಹಿತರೆ ಗ್ರೇವಿ, ಅದಕ್ಕೆ ಇಷ್ಟೊಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೀವು ಕಡಿಮೆ ಬೇಕು ಅಂತಂದರೆ ಕಡಿಮೆ ಹಾಕ್ಕೋಬೋದು. ಈಗ ಈರುಳ್ಳಿ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಈರುಳ್ಳಿದು ಕಲರ್ ಚೇಂಜ್ ಆಗಬೇಕು, ಅಲ್ಲೋವರೆಗೂ ಫ್ರೈ ಮಾಡ್ಕೋಬೇಕು.
ಈಗ ನೋಡಿ, ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದಕ್ಕೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ನಾನು ಅರೌಂಡ್ ಇಲ್ಲಿ ಒಂದು 2.5 ಟೇಬಲ್ ಸ್ಪೂನ್ ಅಷ್ಟು ತೊಗೊಂಡಿದ್ದೀನಿ. ದೊಡ್ಡ ಟೇಬಲ್ ಸ್ಪೂನ್ ಇದು, ನಾನು ಇದು ಸ್ಪೂನ್ ತೊಗೊಂಡಿರೋದು, ಆ ಸ್ಪೂನಲ್ಲಿ ಹಾಕ್ಕೊಂಡಿದ್ದೀನಿ. ನೀವು ಶುಂಠಿ ಬೆಳ್ಳುಳ್ಳಿ ಪೇಸ್ಟೇ ಹಾಕಬೇಕು ಅಂತೇನಿಲ್ಲ, ನಿಮ್ಮ ಮನೇಲಿ ಇಲ್ಲಾಂದರೆ ಶುಂಠಿ ಬೆಳ್ಳುಳ್ಳಿನ ಜಜ್ಜಿ ಕೂಡ ಸೇರಿಸ್ಬೋದು. ಅದಂತೂ ಇನ್ನೂ ತುಂಬ ಚೆನ್ನಾಗಿ ಕೊಡುತ್ತೆ ಟೇಸ್ಟು. ಆ ಜಜ್ಜಿದಾಗ ಆ ಫ್ಲೇವರು, ಆ ಹೊಸ್ದಾಗಿ ಜಜ್ಜಿರ್ತೀವಲ್ವ, ಆ ಘಮ ತುಂಬ ಚೆನ್ನಾಗಿರುತ್ತೆ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಆಲ್ರೆಡಿ ಮಾಡಿರ್ತೀವಲ್ವ ನಾವು, ಆ ಫ್ರೆಶ್ನೆಸ್ ಕೊಡಲ್ಲ ಇದು. ಅದಕ್ಕೋಸ್ಕರ ನೀವು ಮನೇಲಿ ಇದ್ದರೆ ಆಗಲೇ ಜಜ್ಜಿ ಹಾಕಿ, ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಇದೊಂದು ಸ್ವಲ್ಪ ಹಸಿ ವಾಸನೆ ಹೋಗಬೇಕು ಶುಂಠಿ ಬೆಳ್ಳುಳ್ಳಿದು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಒಂದು 5ರಿಂದ 10 ನಿಮಿಷ ಆಗುತ್ತೆ ಸ್ನೇಹಿತರೆ. ಯಾಕಂದರೆ ಈರುಳ್ಳಿನೂ ಅಷ್ಟೇ ಸ್ವಲ್ಪ ಕಲರ್ ಚೇಂಜ್ ಆಗಬೇಕು, ಆವಾಗಲೇ ಇದು ತುಂಬ ಚೆನ್ನಾಗಿರೋದು. ಈರುಳ್ಳಿ ಚೆನ್ನಾಗಿ ಬೆಂದಿಲ್ಲ ಅಂದರೆ ಹಸಿ ಹಸಿ ವಾಸನೆ ಹೊಡಿತಾ ಇದ್ದರೆ ತಿನ್ನೋಕ್ಕಾಗಲ್ಲ ಗ್ರೇವಿ. ಅದಕ್ಕೋಸ್ಕರ ನೋಡಿ ಚೆನ್ನಾಗಿ ಹುರಿದು ಹುರಿದು ಹಾಕಿದಾಗ ಎಷ್ಟು ಈರುಳ್ಳಿ ಕಾಣಿಸ್ತಾ ಇತ್ತು. ಇವಾಗ ಫ್ರೈ ಮಾಡ್ತಾ ಮಾಡ್ತಾ ಎಷ್ಟು ಕಡಿಮೆ ಆಗಿದೆ ಈರುಳ್ಳಿ. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಫ್ರೈ ಆದಮೇಲೆ ನಾನು ಚಿಕನ್ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ ಅರೌಂಡ್ 1 kg chicken ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಅರಿಶಿನ ಹಾಕಿ ತೊಳೆದು ಇಟ್ಕೊಂಡಿದ್ದೀನಿ. ಅರಿಶಿನ ಹಾಕಿ ತೊಳೆಯೋದ್ರಿಂದ ಚಿಕನಲ್ಲಿ ಸ್ಮೆಲ್ ಇರಲ್ಲ, ಅದಕ್ಕೋಸ್ಕರ ನಾನು 1 kg chicken ತೊಳೆದು ಇವಾಗ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಫ್ರೈ ಮಾಡ್ಕೊಂಡು ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ನಿಮಗೆ ಉಪ್ಪು ಎಷ್ಟು ಹಾಕೋಬೇಕು ಅಂತ ಗೊತ್ತಾಗಿಲ್ಲ ಅಂದರೆ ಈಗ ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟ್ ನಾವು ಇದು ಗ್ರೇವಿಗೆ ಮಸಾಲೆ ಮಟನ್ ಸಾಂಬಾರು ಪುಡಿ ಎಲ್ಲ ಹಾಕ್ತೀವಲ್ಲ, ಅವಾಗ ನೀರು ಹಾಕ್ತೀವಲ್ಲ, ಆವಾಗ ಬೇಕಾದರೆ ನೀವು ಉಪ್ಪನ್ನ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿವ್ರಂತೆ. ಸೊ ಇವಾಗ ಒಂದು ಸ್ವಲ್ಪ ಹಾಕಿ ನೆಕ್ಸ್ಟ್ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಅರಿಶಿನ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಅರಿಶಿನ ಹಾಕೋದ್ರಿಂದ ಸ್ಮೆಲ್ ಇರಲ್ಲ ಚಿಕನ್ದು, ಒಂಥರ ವಾಸನೆ ಬರಲ್ಲ ಅಂತಂತಾರಲ್ಲ, ಚಿಕನ್ ಒಂಥರ ಸ್ಮೆಲ್ ಅಂತಾರಲ್ಲ, ಆ ಥರ ಬರಲ್ಲ. ಸೊ ಅದಕ್ಕೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಫ್ಲೇಮ್ ಸ್ವಲ್ಪ ಕಮ್ಮಿ ಇಟ್ಕೊಂಡು, ಇಲ್ಲಾಂದರೆ ಚಿಕನ್ ಏನಾಗುತ್ತೆ ತಳ ಹಿಡಿಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ, ಅದಕ್ಕೋಸ್ಕರ. ಈಗ ಈ ಥರ ಚಿಕನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು 10 ನಿಮಿಷ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ನಾನು ಯಾವುದೇ ರೀತಿ ನೀರು ಆ್ಯಡ್ ಮಾಡಿಲ್ಲ. ಜಸ್ಟ್ ಈ ಥರ ಒಂದು ಲಿಡ್ನ ಕ್ಲೋಸ್ ಮಾಡಿ ಬಿಟ್ಟಿದೆ ಒಂದು 5ರಿಂದ 10 ನಿಮಿಷ. ಬಿಟ್ಟುಬಿಟ್ಟು ಈ ಥರ ತೆಗೆದಾಗ ಅದರಲ್ಲೇ ನೀರು ಬಿಟ್ಟಿರುತ್ತೆ, ಚಿಕನ್ದು ನೀರು ಚೆನ್ನಾಗಿ ಬಿಡುತ್ತೆ ಸ್ನೇಹಿತರೆ. ಅದರಲ್ಲೇ ಚಿಕನ್ ಚೆನ್ನಾಗಿ ಬೇಯುತ್ತೆ. ಇದಕ್ಕೆ ನೀರು ಹಾಕೋಬೇಕು ಅಂತೇನಿಲ್ಲ. ಇಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ಚಿಕನ್ ಇವಾಗ ನೀರು ಬಿಡ್ತಾ ಇದೆ. ಸೊ ಈ ಥರ ಅವಾಗವಾಗ ಆ ಥರ ಒಂದು ಲಿಡ್ಡನ್ನ ಮುಚ್ಕೊಂಡು ಅವಾಗವಾಗ, ಇಲ್ಲ ಒಂದು ಪ್ಲೇಟ್ ಇದ್ದರೆ ಪ್ಲೇಟ್ನ ಮುಚ್ಕೊಂಡು ಅವಾಗವಾಗ ಈ ಥರ ಓಪನ್ ಮಾಡಿ ಮಾಡಿ ಬೇಯಿಸ್ಕೊತಾ ಇರಿ. ಆವಾಗ ಅದೇ ಇದರಲ್ಲಿ ನೀರಲ್ಲೇ ಬೆಂದ್ಕೊಳ್ಳುತ್ತೆ.
ಇವಾಗ ಇದಕ್ಕೆ ನಾನು ಆಗಲೇ ತೊಗೊಂಡಿದ್ನಲ್ಲ 4ರಿಂದ 5 ಟೊಮೊಟೊ, ಅದನ್ನು ಹಾಕೋತಾ ಇದ್ದೀನಿ. ಹಾಕ್ಕೊಂಡು ಇದನ್ನು ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇದು ಇವಾಗಲೇ ಚೆನ್ನಾಗಿ ಬೇಯಬೇಕು ಅಂತೇನಿಲ್ಲ, ಒಂದೆರಡು ನಿಮಿಷ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇದನ್ನು ಅಷ್ಟೇ ಲಿಡ್ನ ಕ್ಲೋಸ್ ಮಾಡಿ ಬೇಯಿಸೋದ್ರಿಂದ ಆ ಹಬೆಲೇ ಚೆನ್ನಾಗಿ ಬೇಯ್ಕೊಳ್ಳುತ್ತೆ ಚಿಕನ್ನು ಮತ್ತು ಟೊಮೊಟೊ, ಈರುಳ್ಳಿ ಎಲ್ಲನೂ. ನಾವೇನು ಕುಕ್ಕರ್ಗೆ ಹಾಕಿ ಕೂಗಿಸ್ಲೇಬೇಕು ಅಂತೇನಿಲ್ಲ, ಇಲ್ಲೆಲ್ಲ ನಿಮಗೆ ಟೈಮ್ ಇರಲಿಲ್ಲ, ತುಂಬ ಬೇಗ ಆಗಬೇಕು, ಈ ಥರ ಹುರ್ಕೊಂಡು ತುಂಬ ಹೊತ್ತು ಕುತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ನೀವು ಚಿಕನ್ನ ಕುಕ್ಕರಲ್ಲಿ ಕೂಡ ಮಾಡ್ಕೋಬೋದು. ಕುಕ್ಕರಲ್ಲಾದರೆ ಇದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ ಎಲ್ಲನೂ ಹಾಕಿ ಒಂದೆರಡು ವಿಷಲ್ ಬರ್ಸ್ಕೊಂಡ್ರೆ ಗ್ರೇವಿ ಆಗುತ್ತೆ, ಚೆನ್ನಾಗಾಗುತ್ತೆ. ಈಗ ನಾನು ಇವಾಗ ಟೊಮೊಟೊ ಹಾಕ್ಕೊಂಡು ಈ ಥರ ಮತ್ತೆ ಈ ಥರ ಲಿಡ್ನ ಕ್ಲೋಸ್ ಮಾಡ್ಕೊತಾ ಇದ್ದೀನಿ. ಮತ್ತು ಇದು ಬೇಗ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರ ಪಕ್ಕದಲ್ಲಿ ನಾನು ನೀರನ್ನ ಕಾಯಿಸ್ಕೊತಾ ಇದ್ದೀನಿ. ಕುದಿಯೋ ನೀರನ್ನ ಈ ಥರ ಹಾಕೋದ್ರಿಂದ ಚಿಕನ್ ಇನ್ನೂ ಬೇಗ ಬೆಂದ್ಕೊಳ್ಳುತ್ತೆ, ಬೇಗ ಗ್ರೇವಿ ಕೂಡ ರೆಡಿಯಾಗುತ್ತೆ. ಅದಕ್ಕೋಸ್ಕರ ನೋಡಿ ಇವಾಗ ಇದನ್ನು ಚೆನ್ನಾಗಿ ಇದಾಗಿದೆ, ಚೆನ್ನಾಗಿ ಬೆಂದ್ಕೊಂಡಿದೆ ಇದು. ಆವಾಗವಾಗ ಚಿಕನ್ನ ಚೆನ್ನಾಗಿ ತಿರುಗಿಸ್ಕೊತಾ ಇರಿ, ಇಲ್ಲಾಂತಂದರೆ ಅಲ್ಲಲ್ಲೇ ಎಲ್ಲೆಲ್ಲೇ ಇರುತ್ತೋ ಅಲ್ಲಲ್ಲಿ ತಳ ಹಿಡಿಯೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ ಚಿಕನ್. ಅದಕ್ಕೋಸ್ಕರ ಆವಾಗವಾಗ ನಾನು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಚಿಕನಲ್ಲೇ ಬಿಟ್ಟಿರೋ ನೀರು ಸ್ನೇಹಿತರೆ, ನಾನು ಇದಕ್ಕೆ ನೀರು ಆ್ಯಡ್ ಮಾಡಿಲ್ಲ ಯಾವುದೂ ಇನ್ನೂ. ನೋಡಿ ಮತ್ತೆ ಈ ಥರ ನಾನು ಲಿಡ್ನ ಕ್ಲೋಸ್ ಮಾಡಿ ಬೇಯಿಸ್ಕೊತಾ ಇದ್ದೀನಿ. ಅರೌಂಡ್ ಒಂದು 10ರಿಂದ 12 ನಿಮಿಷ ಬೇಯಿಸ್ಕೊಂಡ್ರೆ ನಿಮಗೆ ಚಿಕನ್ ಚೆನ್ನಾಗಿ ಬೆಂದ್ಕೊಳ್ಳುತ್ತೆ ಇದರಲ್ಲೇ. ನಾವೇನು ಕುಕ್ಕರಲ್ಲೇ ಕೂಗ್ಸೇ ಮಾಡಬೇಕು ಅಂತೇನಿಲ್ಲ, ಬಟ್ ಬೇಗ ಆಗಬೇಕು, ಇನ್ನು ಇದಕ್ಕಿಂತ ಬೇಗ ಆಗಬೇಕು ಅಂತಂದರೆ ನೀವು ಕುಕ್ಕರಲ್ಲಿ 1ರಿಂದ 2 ವಿಷಲ್ ಕೂಗಿಸ್ಕೊಳ್ಳಿ. 2 ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಚೆನ್ನಾಗಿ ಬೆಂದಿರುತ್ತೆ ಚಿಕನ್ನು. ಇವಾಗ ನಾನು ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು ಯಾಕಂದರೆ ಅಲ್ಲಲ್ಲಿ ಇರುತ್ತಲ್ವ, ಚಿಕನ್ ಅಂಟ್ಕೊಂಡಿರುತ್ತೆ, ಸೊ ತಳ ಹಿಡಿಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಅವಾಗವಾಗ ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇರ್ತೀನಿ. ಈಗ ಒಂದು 50 to 60% ಅಷ್ಟು ಚಿಕನ್ ಈ ನೀರಲ್ಲೇ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ನಾನು ಮನೆಯಲ್ಲೇ ಮಾಡಿರೋ ಮಟನ್ ಸಾಂಬಾರು ಪುಡಿ, ಅಂದರೆ ಧನಿಯಾ ಮೆಣಸಿನ್ಕಾಯಿ ಪುಡಿ, ಇದನ್ನು ನಿಮ್ಮ ಖಾರಕ್ಕೆ ಅನುಸಾರವಾಗಿ ಹಾಕ್ಕೊಳ್ಳಿ. ನಾನಿಲ್ಲಿ 1.5 ಟೇಬಲ್ ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಮ್ಮ ಮನೇಲಿ ಖಾರ ನಮ್ಗೆ ಎಷ್ಟು ಬೇಕೋ ಅಷ್ಟು ನಾನು ಹಾಕ್ಕೊಂಡಿದ್ದೀನಿ, ನೀವು ಎಷ್ಟು ಬೇಕೋ ಅಷ್ಟು ಹಾಕೋಬೋದು. ಇಲ್ಲ ನಿಮ್ಮ ಮನೇಲಿ ಇಲ್ಲ ಅಂತಂದರೆ ಧನಿಯಾ ಪುಡಿ 1 ಟೇಬಲ್ ಸ್ಪೂನು, ಮೆಣಸಿನ್ಕಾಯಿ ಪುಡಿ ನಿಮ್ಮ ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡ್ಕೊಂಡು ಈ ಥರ ನೀಟಾಗಿ ಅದನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಚಿಕನ್ಗೆ ಅದು ಗ್ರೇವಿಗೆ ನೀಟಾಗಿ ಹಿಡಿಬೇಕು, ಎಲ್ಲದಕ್ಕೂ ಒಂದೇ ಕಡೆ ಬಿಡಬೇಡಿ, ನೀಟಾಗಿ ಎಲ್ಲ ಅದಕ್ಕೋಸ್ಕರ ನೀಟಾಗಿ ಎಲ್ಲ ಫುಲ್ಲು ನೀಟಾಗಿ mix ಮಾಡ್ಕೊಳ್ಳಿ.
ಮಾಡ್ಕೊಂಡು ಇವಾಗ ಚೆನ್ನಾಗಿ ನೋಡಿ ಎಷ್ಟು ನೀಟಾಗಿ ಹೊಂದ್ಕೊಂಡಿದೆ, ಎಷ್ಟು ಕೆಂಪು ಕಲರಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದೆ. ನೀವು Kashmiri red chilli powder
use ಮಾಡಿದ್ರೆ ಅದು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈಗ ನಾನು ಇದಕ್ಕೆ ಆವಾಗಲೇ ನೀರು ಕಾಯಿಸಿಟ್ಕೊಂಡಿದ್ನಲ್ಲ ಕುದಿಯೋ ನೀರು, ಆ ನೀರನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ಥರ ಹಾಕೋದ್ರಿಂದ ಏನಾಗುತ್ತೆ, ಬೇಗ ತಣ್ಣೀರು ಹಾಕೋದ್ರಿಂದ ಮತ್ತೆ ಎಕ್ಸ್ಟ್ರಾ ಟೈಮ್ ತಗೊಳುತ್ತೆ ಅದು ನೀರು ಕಾದು ಚಿಕನ್ ಬೇಯೋಕ್ಕೆ, ಅಂದರೆ ಗ್ರೇವಿ ಆಗೋಕ್ಕೆ. ಸೊ ಬಿಸಿ ಮಾಡಿಕೊಂಡು ನೀರು ಹಾಕೋದ್ರಿಂದ ಇನ್ನೂ ಸ್ವಲ್ಪ ಬೇಗ ಆಗುತ್ತೆ. ಈಗ ನಾನು ಅದು ನೀರು ಹಾಕ್ಕೊಂಡು ಒಂದು ಸ್ವಲ್ಪ ಒಂದು ಲಿಡ್ನ ಕ್ಲೋಸ್ ಮಾಡಿದೆ. ಈಗ ಮತ್ತೆ ತೆಗೆದು ಓಪನ್ ಮಾಡಿಬಿಟ್ಟು ಇದಕ್ಕೆ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಏನು ತೊಗೊಂಡಿದ್ದೆ ಅದನ್ನ ಈ ಸಮಯದಲ್ಲಿ ಹಾಕ್ತಾಯಿದ್ದೀನಿ. ಯಾಕಂದರೆ ಈಗ ಅದು ಫ್ಲೇವರ್ ತುಂಬ ಚೆನ್ನಾಗಿ ಕೊಡುತ್ತೆ ತಿನ್ನಬೇಕಾದ್ರೆ.
ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು, ಅದಕ್ಕೋಸ್ಕರ ಇವಾಗ ಹಾಕೋತಾ ಇದ್ದೀನಿ. ಯಾರಿಗೆಲ್ಲ ಈ ಫ್ಲೇವರ್ ಅಷ್ಟೊಂದು ಇಷ್ಟ ಆಗಲ್ಲ ನಮಗೆ ಅಂತಂತಾರೆ, ಅವರು ಈರುಳ್ಳಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ವಲ್ಲ ನಾವು, ಆ ಸಮಯದಲ್ಲಿ ಪುದೀನ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪನ್ನ ಆ ಟೈಮಲ್ಲೇ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸೊ ಆವಾಗ ಅದೇನು ಜಾಸ್ತಿ ಫ್ಲೇವರ್ ಇದಾಗಲ್ಲ, ಡಾಮಿನೇಟ್ ಮಾಡಿಬಿಡುತ್ತೆ ಫ್ಲೇವರ್ನ. ಸೊ ಅದಕ್ಕೋಸ್ಕರ ಆವಾಗಲೇ ಹಾಕ್ಕೊಳ್ಳಿ. ನನಗೆ ಫ್ಲೇವರ್ ಇದು ಜಾಸ್ತಿ ಬೇಕು ಅನ್ನಿಸ್ತು, ಸೊ ಅದಕ್ಕೋಸ್ಕರ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಹಾಕ್ಕೊಂಡು ನಾನು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೀವು ಈ ಟೈಮಲ್ಲಿ ಒಂದ್ಸಲ ಉಪ್ಪನ್ನ ನೋಡ್ಕೊಳ್ಳಿ, ಉಪ್ಪು ಕರೆಕ್ಟಾಗಿದೆಯಾ ಏನು ಅಂತ ಹೇಳ್ಬಿಟ್ಟು. ಉಪ್ಪು ಕರೆಕ್ಟಾಗಿತ್ತು ಅಂತಂದರೆ ಮತ್ತೆ ಚೆನ್ನಾಗಿ ಬೇಯಿಸ್ಕೊಳ್ಳಿ, ಇಲ್ಲ ಅಂತಂದರೆ ಉಪ್ಪೇನಾದ್ರು ಕಮ್ಮಿ ಆಗಿತ್ತು ಅಂತಂದರೆ ಈ ಟೈಮಲ್ಲಿ ಉಪ್ಪು ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದು ಏನಂದರೆ ಸ್ನೇಹಿತರೆ, ಈ ಟೈಮಲ್ಲಿ ಒಬ್ಬೊಬ್ಬರು ಉಪ್ಪು ಹಾಕ್ಬೇಕಾದ್ರೆ ತುಂಬ ಜಾಸ್ತಿ ಉಪ್ಪಾಗ್ಬಿಟ್ಟಿರುತ್ತೆ, ಹೆಂಗಪ್ಪ ಕಮ್ಮಿ ಮಾಡೋದು ಅಂತಂದರೆ ಈ ಟೈಮಲ್ಲಿ ಏನು ಮಾಡಿ, ಒಂದೆರಡು ಆಲೂಗಡ್ಡೆ ಇದ್ದರೆ ಕಟ್ ಮಾಡಿ ಸೇರಿಸ್ಬಿಡಿ. ಆಗ ಅದು ಆಲೂಗಡ್ಡೆ ಎಲ್ಲ ಚೆನ್ನಾಗಿ ಎಳ್ಕೊಬಿಡುತ್ತೆ. ಸೊ ಆವಾಗ ನಿಮಗೆ ಉಪ್ಪು ಕಮ್ಮಿ ಆಗುತ್ತೆ. ನಂದು ಉಪ್ಪು ಕರೆಕ್ಟಾಗಿತ್ತು. ಸೊ ಈಗ ಒಂದು 2ರಿಂದ 3 ನಿಮಿಷ ಈ ಥರ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ, ಬೆಂದು ಎಣ್ಣೆ ಎಲ್ಲ ಸಪ್ರೇಟ್ ಆಗಿದೆ. ಚಿಕನ್ ಅಷ್ಟೇ ತುಂಬ ಚೆನ್ನಾಗಿ ಬೆಂದಿರುತ್ತೆ ಸ್ನೇಹಿತರೆ. ಆಮೇಲೆ ಒಂದೊಂದ್ಸಲ ಕುಕ್ಕರಲ್ಲಿ ಕೂಗ್ಸಿದ್ರೆ ಚಿಕನ್ ಎಲ್ಲ ಇದು ಬೆಂದೋಗಿ ಒಂಥರ ಇದ್ರ ಥರ ಆಗ್ಬಿಡುತ್ತಲ್ಲ, ಆ ಥರ ಆಗಲ್ಲ. ಇಲ್ಲಿ ಉಂಡುಂಡೆ ನೀಟಾಗಿ ಪೀಸಸ್ಗಳು ನೀಟಾಗಿ ಸಿಗುತ್ತಲ್ಲ, ಆ ಥರ ಬೆಂದಿರುತ್ತೆ. ಇದು ಎಲ್ಲ ಹಾಕಿದ್ಮೇಲೆ ಒಂದು 5ರಿಂದ 10 ನಿಮಿಷ ನಾನು ಚೆನ್ನಾಗಿ ಬೇಯಿಸ್ಕೊಂಡೆ. ಚೆನ್ನಾಗಿ ಬೆಂದು ಗ್ರೇವಿ ರೆಡಿ ಆಯಿತು. ನೋಡಿ, ನೋಡೋಕ್ಕೆ ಎಷ್ಟು ಚೆನ್ನಾಗಿದೆ. ಟೇಸ್ಟು ಅಷ್ಟಷ್ಟೇ ತುಂಬ ಚೆನ್ನಾಗಿರುತ್ತೆ. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಇಲ್ಲ, ಜಸ್ಟ್ ಟೊಮೊಟೊ, ಈರುಳ್ಳಿ, ಮಟನ್ ಸಾಂಬಾರು ಪುಡಿ, ಕೊತ್ತಂಬರಿ ಸೊಪ್ಪು, ಪುದೀನ ಇಷ್ಟೇ. ಇಷ್ಟು ಹಾಕ್ಕೊಂಡ್ರೆ ಚಿಕನ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಅನ್ನಕ್ಕಂತೂ ಬಿಸಿ ಬಿಸಿ ಅನ್ನಕ್ಕೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮುದ್ದೆಗೂ ಅಷ್ಟೇ ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ನೀವು ಅಷ್ಟೇ ಯಾರೆಲ್ಲ ಈ ಥರದಲ್ಲಿ ಟ್ರೈ ಮಾಡಬೇಕು ಈಸಿಯಾಗಿ ಅಂತಂತೀರೋ ಅವರು ಈ ಥರದೊಂದು ರೆಸಿಪಿ ಮನೇಲಿ ಟ್ರೈ ಮಾಡಿ. ನಾವು ಅಷ್ಟೇ ಯಾವ ಥರ ಸಂಡೇ ಹೊತ್ತು ತುಂಬ ಜಾಸ್ತಿ ಮಾಡೋಕ್ಕಾಗಲ್ಲ, ಈ ಸಂಜೆ ಹೊತ್ತು ಏನಾದ್ರು ಮಾಡಬೇಕು ಅಂದರೆ ನಾವು ಇದನ್ನೇ ಮಾಡೋದು. ನೀವು ಅಷ್ಟೇ ಯಾರೆಲ್ಲ ಈ ಥರ ಮಾಡಬೇಕು ಅಂದ್ಕೊಂಡಿದ್ರೆ ಅವರು ಈ ಥರ ಒಂದು ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ. ನಾನಿಲ್ಲಿ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಬಿಸಿ ಬಿಸಿ ಅನ್ನಕ್ಕೆ ಆ ಗ್ರೇವಿ ಅಂತೂ ತುಂಬ ಚೆನ್ನಾಗಿತ್ತು. ಖಾರನೂ ಅಷ್ಟೇ ಪರ್ಫೆಕ್ಟಾಗಿತ್ತು. ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಇಲ್ಲ, ಮಸಾಲೆ ಇಲ್ಲ. ರಾತ್ರಿ ಹೊತ್ತಿಗೆ ಒಂಥರ ಸೆಟಲ್ಡ್ ಫೀಲ್ ಆಗಿತ್ತು, ತುಂಬ ಚೆನ್ನಾಗಿತ್ತು. ನೀವು ಅಷ್ಟೇ ಮನೇಲಿ ಒಂದ್ಸಲ ಟ್ರೈ ಮಾಡಿ ಸ್ನೇಹಿತರೆ, ಹೇಗೆ ಬಂತು ಅಂತ ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ವಿಡಿಯೋ ಶೇರ್ ಮಾಡಿ. ಮತ್ತು ನೀವು ಟ್ರೈ ಮಾಡಿ ಕಮೆಂಟ್ ಮುಖಾಂತರ ತಿಳಿಸಿ ಹೇಗೆ ಬಂತು ಅಂತ ಹೇಳಿ. ನಾವು ಅಷ್ಟೇ ಮನೇಲಿ ತಿಂದ್ವಿ, ತುಂಬ ಚೆನ್ನಾಗಿತ್ತು ಅಂತ ಎಲ್ಲರೂ ಹೇಳಿದ್ರು. ತುಂಬ ಖುಷಿ ಆಯಿತು. ನೀವು ಅಷ್ಟೇ ಒಂದ್ಸಲ ಟ್ರೈ ಮಾಡಿ ಅಂತ ಈ ಮುಖಾಂತರ ಕೇಳ್ಕೊತೀನಿ ನಿಮ್ಮನ್ನು. ಯಾರೆಲ್ಲ ನನ್ನ ವಿಡಿಯೋ ನೋಡಿದ್ರು ಅವ್ರಿಗೆಲ್ಲ ಧನ್ಯವಾದಗಳು. ನಾಳೆ ಮತ್ತೊಂದು ಹೊಸ ರೆಸಿಪಿ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಸ್ನೇಹಿತರೆ.